ವೀಕ್ಷಕರೇ ನಮಸ್ಕಾರ. ಸಮೀರ್ ಮೊಹಮ್ಮದ್ ಈತ ಒಬ್ಬ ಉತ್ತಮ ಯೂಟ್ಯೂಬರ್, ಹೋರಾಟಗಾರ ಅಲ್ಲ. ಸ್ಕ್ಯಾಮ್ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಅಂದು ಚಾನಲ್ ಓಪನ್ ಮಾಡ್ಕೊಂಡಿರೋ ಈತ ಇನ್ನು ಉಳಿದಂಥ ಎರಡು ಚಾನಲಲ್ಲಿ ಈತನೇ ಸ್ಕ್ಯಾಮ್ಗಳನ್ನು ಪ್ರಮೋಟ್ ಮಾಡ್ತಾ ಇದ್ದಾನೆ. ಈತನನ್ನು ಹೀರೋ ಅಂತ ನೋಡ್ತಾ ಇರೋಂತಹ ವೀಕ್ಷಕರು ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲರಿಗೂ Dasharatna ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊದಲನೇದಾಗಿ ಸೌಜನ್ಯ ಕೇಸ್. ಸೌಜನ್ಯ ಕೇಸು ಹನ್ನೊಂದು ವರ್ಷದ ಹಳೆಯ ಕೇಸಿದು. ಒಂದು ವರ್ಷ ಆಯಿತು ಸಂತೋಷ್ ರಾವ್ ಹೊರಗಡೆ ಬಂದು. ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಅಷ್ಟು ಪ್ರಚಾರ ಸಿಗದೇ ಇದ್ದರೂ ಕೂಡ ಕೆಲವೊಂದು ಯೂಟ್ಯೂಬರ್ಸು ಈ ಸೌಜನ್ಯ ಕೇಸ್ ಬಗ್ಗೆ ವಿಡಿಯೋಗಳನ್ನು ಮಾಡಿದ್ದಾರೆ, ಅವು ಡಿಲೀಟ್ ಕೂಡ ಆಗಿದ್ದಾವೆ. ಈ ಕೇಸ್ನ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳೋಕ್ಕೋಗಲ್ಲ, ಯಾಕಂದರೆ ನಿಮಗಾಗಲೇ ಈ ಕೇಸ್ ಬಗ್ಗೆ ಡೀಟೇಲಾಗಿ ಮಾಹಿತಿ ಗೊತ್ತಿರುತ್ತೆ. ಆದರೆ ಈ ಕೇಸ್ನಲ್ಲಿ ಇಬ್ಬರು ವ್ಯಕ್ತಿಗಳ ಬಗ್ಗೆ ಹೇಳಲೇಬೇಕು. ಅದು ಗಿರೀಶ್ ಮಟ್ಟಣ್ಣನವರ್ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಕೇಸ್ನಲ್ಲಿ ಸತತವಾಗಿ ಹನ್ನೊಂದು ವರ್ಷ ಹೋರಾಟ ಮಾಡ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣನವರ್ ವಿಧಾನಸೌಧಕ್ಕೆ ಬಾಂಬ್ ಹಾಕದಂತಹ ಆಧುನಿಕ ಭಗತ್ ಸಿಂಗ್ ಇವರು. ಇವರು ಕೂಡ ಈ ಕೇಸ್ನಲ್ಲಿ ಸತತವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇಂಥ ಹೋರಾಟಗಾರರಿಗೆ ನಮ್ಮ ಬೆಂಬಲ ಸದಾ ಇರುತ್ತೆ. ಇನ್ನು ಡೈರೆಕ್ಟಾಗಿ ಸಮೀರ್ ಎಮ್ ಡಿಯ ಮ್ಯಾಟ್ರಿಗೆ ಬರೋಣ. ಈತ ಒಳ್ಳೆ ಯೂಟ್ಯೂಬರ್ ಮತ್ತು ಕಾಂಟೆಂಟ್ ಕ್ರಿಯೇಟರ್. ಈತ ಈ ಧೂತ Sameer MD ಚಾನಲಲ್ಲಿ ಸ್ಕ್ಯಾಮ್ಸ್ನ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಅಂದು ಒಂದಿಷ್ಟು ಎಂಟು ವೀಡಿಯೋಸ್ಗಳನ್ನು ಹಾಕಿದ್ದಾನೆ. ಆದರೆ ಈತನದ್ದೇ ಇನ್ನೆರಡು ಚಾನಲ್ಗಳಿವೆ, Sameer MD ಮತ್ತು ಸ್ಯಾಮ್ ಪಾಯಿಂಟ್ ಅಂತ. ಈಗ ಅದರ ಹೆಸರನ್ನು ಬದಲಾಯಿಸಿದ್ದಾನೆ. ಏನು ಹೆಸರು ಅಂತಂದು ಆಮೇಲೆ ಹೇಳ್ತೀನಿ. ಈ Sameer MD ಚಾನಲಲ್ಲಿ ಕೆಲವೊಂದಿಷ್ಟು ಕಾಲ್ಪನಿಕ ಕಥೆಗಳನ್ನು ನಿಜವಾದ ಕತೆ ಅಂತಂದು ಹೇಳ್ತಾನೆ. ಇರಲಿ, ಪರವಾಗಿಲ್ಲ, ಏನೋ ಕಂಟೆಂಟಿಗೋಸ್ಕರ ಜನರು ಇಷ್ಟಪಡ್ತಾರೆ ಅನ್ನೋದಕ್ಕೋಸ್ಕರ ಹೇಳ್ತಾನೆ, ನಡೆಯುತ್ತೆ. ಆದರೆ ಇದೇ ಯೂಟ್ಯೂಬ್ ಚಾನಲಲ್ಲಿ ಈತ ಬೆಟ್ಟಿಂಗ್ ಆ್ಯಪ್ಸ್ಗಳನ್ನು ಪ್ರಮೋಟ್ ಮಾಡ್ತಾನೆ. ಹಣ ಮಾಡೋದು ಹೇಗೆ, ದುಡ್ಡು ಗಳಿಸೋದು ಹೇಗೆ, ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ನಾನು ಇಷ್ಟು ದುಡ್ಡು ಗಳಿಸಿದೆ, ಇಷ್ಟು ವಿಡ್ರಾ ಮಾಡಿಕೊಂಡೆ ಅಂತ ಅಂದು ಲಿಂಕನ್ನು ಶೇರ್ ಮಾಡಿ ಜನರಿಗೆ ಮಂಕ್ ಬೂದಿ ಎರಚ್ತಾನೆ. ಈತನ ಬೆಟ್ಟಿಂಗ್ ಆ್ಯಪ್ ವಿರುದ್ಧ ಧ್ವನಿ ಎತ್ತಿದಂತಹ ಜ್ಞಾನಿ ಚಾನಲ್ನವರು ಒಂದು ಎಕ್ಸ್ಪೋಸ್ ವಿಡಿಯೋನ ಮಾಡಿದ್ದಾರೆ. ವಿಡಿಯೋ ಮಾಡೋದಕ್ಕೂ ಮುಂಚೆ ಅವರು ಸಮೀರ್ಗೆ ಇಮೇಲ್ ಕೂಡ ಮಾಡಿರ್ತಾರೆ, ಈ ಥರ ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಟ್ ಮಾಡಬೇಡ ಅಂತ ಹೇಳ್ಬಿಟ್ಟು. ಅದಕ್ಕೆ ಸಮೀರು ರಿಪ್ಲೈ ಮಾಡ್ತಾನೆ, ವಿಡಿಯೋ ಮಾಡೋಕ್ಕೆ ನನಗೆ ಹಣ ಇಲ್ಲ, ಈ ಯೂಟ್ಯೂಬ್ನವರು ಕೊಡೋ ಹಣ ಸಾಕಾಗಲ್ಲ, ಈ ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಷನ್ನ ನಾನು ಮಾಡಲಿಲ್ಲ ಅಂದರೆ ಬೇರೆ ಯಾರೋ ಮಾಡ್ತಾರೆ, ಹಾಗಾಗಿ ನಾನೇ ಈ ಆ್ಯಪ್ಸ್ಗಳನ್ನು ಪ್ರಮೋಟ್ ಮಾಡ್ತೀನಿ ಅಂತ. ಮತ್ತೆ ಹೇಳ್ತಾನೆ, ಫೈನಾನ್ಷಿಯಲ್ ಸಪೋರ್ಟ್ ಇಲ್ಲದೆ ಈ ರೀತಿಯಾಗಿ ಔಟ್ಸ್ಟ್ಯಾಂಡಿಂಗ್ ವೀಡಿಯೋಸ್ಗಳನ್ನು ಮಾಡೋಕ್ಕಾಗಲ್ಲ, ಹಾಗಾಗಿ ನಾನು ಈ ಅಪ್ಲಿಕೇಶನ್ಸ್ಗಳನ್ನು ಸಪೋರ್ಟ್ ಮಾಡ್ತೀನಿ.
ದೊಡ್ಡ ಬ್ರ್ಯಾಂಡ್ಗಳು ಯಾರೂ ನನ್ನ ಚಾನಲ್ಗಳನ್ನು ಸಪೋರ್ಟ್ ಮಾಡಲ್ಲ, ಬೆಟ್ಟಿಂಗ್ ಆ್ಯಪ್ಗಳ ಪರಿಣಾಮ ಗೊತ್ತಿದೆ, ಆದರೂ ನಾನು ನನ್ನ ಚಾನಲ್ನ ಉಳಿಸ್ಕೊಳ್ಬೇಕಾದ್ರೆ ನಾನು ಇದನ್ನು ಮಾಡಲೇಬೇಕು ಅಂತ ಅಂದು ಆತನೇ ಇಮೇಲ್ನಲ್ಲಿ ಹೇಳ್ಕೊತಾನೆ. ಇನ್ನು ಈತನದ್ದು ಇನ್ನೊಂದು ಚಾನಲ್ ಇದೆ ಅಂತ ಹೇಳಿದೆ, ಸ್ಯಾಮ್ ಪಾಯಿಂಟ್ ಚಾನಲ್. ಅದು ಈಗ ಸ್ತ್ರೀ ನ್ಯೂಸ್ ಚಾನಲ್ ಅಂತ ಚೇಂಜ್ ಆಗಿದೆ. ಇದರ ಆ್ಯಂಕರ್ ಬಂದ್ಬಿಟ್ಟು ದಿವ್ಯಾ ವಸಂತ. ಆದ್ದರಿಂದ ಈತ ಧೂತ ಚಾನಲ್ನಲ್ಲಿ ಒಂದು ಸ್ಪಾ ವಿಡಿಯೋ ಹಾಕ್ತಾನೆ. ಅದರಲ್ಲಿ ದಿವ್ಯಾ ವಸಂತ ಅವರ ಬಗ್ಗೆ ತುಂಬ ಪಾಸಿಟಿವ್ ಆಗಿ ಹೇಳ್ತಾನೆ. ಹಾಗೂ ಇವನದ್ದೇ ಚಾನಲನ್ನು ಇದು ದಿವ್ಯಾ ವಸಂತ ಅವರ ಚಾನಲ್ ಅಂತ ಹೇಳಿಬಿಟ್ಟು ಅದನ್ನು ಲೈಕ್ ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾನೆ. ಅದಕ್ಕೆ ಹೇಳಿದ್ದು ಈತ ಒಬ್ಬ ಒಳ್ಳೆ ಯೂಟ್ಯೂಬರ್, ಹೋರಾಟಗಾರ ಅಲ್ಲ ಅಂತ ಹೇಳಿ. ಓ, ಇದೇನು ಗುರು, ಕೇವಲ ಬೆಟ್ಟಿಂಗ್ ಆ್ಯಪ್ಸ್ಗಳನ್ನು ಪ್ರಮೋಟ್ ಮಾಡಿದ್ದಕ್ಕೆ ಅವನ ಬಗ್ಗೆ ಇಷ್ಟೆಲ್ಲ ನೆಗೆಟಿವ್ ಆಗಿ ಹೇಳೋದಾ ಅಂತ ನೀವು ಅಂದ್ಕೊತಿರ್ಬೋದು. ಆದರೆ ವೀಕ್ಷಕರೇ, ದಯವಿಟ್ಟು ಸ್ವಲ್ಪ ಬೆಟ್ಟಿಂಗ್ ಆ್ಯಪ್ಗಳ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳಿ. ಅದನ್ನು ನಂಬಿ ಮೋಸ ಹೋದಂತಹ ಜನಗಳು ಎಷ್ಟಿದ್ದಾರೆ, ಅದರಿಂದ ಎಷ್ಟು ಫ್ಯಾಮಿಲಿಗಳು ಬೀದಿಗೆ ಬಂದಿದ್ದಾವೆ ಹಾಗೂ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿಬಿಟ್ಟು. ಕೇವಲ ಹಣಕ್ಕಾಗಿ ಫೇಕ್ ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಟ್ ಮಾಡ್ತಿರೋಂತಹ ವ್ಯಕ್ತಿ ಎಷ್ಟು ಸಮಾಜಕ್ಕೆ ಒಳ್ಳೇದು ಮಾಡ್ತಾ ಇದ್ದಾನೆ ಅಂತ ಅಂದು ನೀವೇ ಊಹಿಸ್ಕೋಬೇಕು. ದಯವಿಟ್ಟು ಯಾವುದೇ ವ್ಯಕ್ತಿ ಪೂಜೆಯನ್ನು ಮಾಡೋಕ್ಕೆ ಹೋಗಬೇಡಿ, ವ್ಯಕ್ತಿಯ ಹಿಂದೆ ಹೋಗಬೇಡಿ. ಈತ ಮಾಡಿದ ಒಂದು ವಿಡಿಯೋ ಕೋಟ್ಯಾಂತರ ಜನರಿಗೆ ಮತ್ತೆ ಸೌಜನ್ಯ ಕೇಸನ್ನು ನೆನಪು ಮಾಡಿದೆ ನಿಜ. ಈ ಇನ್ಸ್ಟೆಂಟ್ ಕಾಲದಲ್ಲಿ ನಾವೆಲ್ಲರೂ ಸ್ಟೇಟಸನ್ನು ಹಾಕ್ಕೊಳ್ಳೋದು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು ಈ ಥರದ್ರಲ್ಲಿ ಶೇರ್ ಮಾಡಿಬಿಟ್ಟು ಆರಾಮಾಗಿ ಮಲ್ಕೊಳ್ಳೋದ್ರಿಂದ ಸೌಜನ್ಯಗೆ ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಂಡಿದ್ರೆ ಅದು ಸಾಧ್ಯ ಇಲ್ಲ. ಸೌಜನ್ಯಳನ್ನು ಮುಂದೆ ಇಟ್ಕೊಂಡು ಈ ದೇಶದಲ್ಲಿ, ರಾಜ್ಯದಲ್ಲಿ ಅತ್ಯಾಚಾರಕ್ಕೆ ಒಳಗಾಗ್ತಿರುವಂತಹ ಪ್ರತಿಯೊಬ್ಬ ಹೆಣ್ಣು ಮಕ್ಕಳ ಧ್ವನಿಯಾಗಿ ನಾವೆಲ್ಲರೂ ನಿಂತ್ಕೋಬೇಕು, ಬೀದಿಗಿಳಿದು ಹೋರಾಟ ಮಾಡಬೇಕು. ಆಗ ಮಾತ್ರ ಪ್ರತಿಯೊಬ್ಬ ಅತ್ಯಾಚಾರಕ್ಕೆ ಒಳಗಾದಂತಹ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ದಾಗುತ್ತೆ. ಜೊತೆಗೆ ಈ ರೀತಿ ಅತ್ಯಾಚಾರ ಪ್ರಕರಣಗಳು ಕೂಡ ಕಡಿಮೆ ಆಗ್ತವೆ. ಧನ್ಯವಾದಗಳು.